ವಿರಾಮದ ನಂತರ ಮತ್ತೆ ಸ್ವಾಗತ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಚೆನ್ನಾಗಿರೋ ರಸ್ತೆನೇ ಅಗದು ಗುಂಡಿ ಮಾಡಿ ಕಾಮಗಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಲೆಕ್ಕ ಅಂತ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಗುಂಡಿಗಳಲ್ಲಿ ಮುಳುಗೋಗಿದೆ ಬೆಂಗಳೂರು, ಮತ್ತೊಂದ್ ಕಡೆ ಚೆನ್ನಾಗಿರೋ ರಸ್ತೆಯಲ್ಲೇ ಗುಂಡಿ ಮಾಡೋದು. ರಿಪಬ್ಲಿಕ್ ಕನ್ನಡದಲ್ಲಿ ಬೆಂಗಳೂರು ರಸ್ತೆಗಳ ಅಸಲಿ ಕಹಾನಿ. ಚೆನ್ನಾಗಿದ್ದ ರಸ್ತೆನ ಕಿತ್ತು ಅಧಿಕಾರಿಗಳು ಅಧ್ವಾನಗಿಡಿಸಿದ್ದಾರೆ. ಕಾಮಗಾರಿ ಹೆಸರಲ್ಲಿ ವೈಟ್ ಟಾಪಿಂಗ್ ರಸ್ತೆನೇ ಹಾಳು ಮಾಡಿರೋದು, ಅಧ್ವಾನ ಮಾಡಿರೋದು. ಕೆಆರ್ ಸರ್ಕಲ್ನ ರಸ್ತೆ ಅಗದು ಈ ರೀತಿ ಅಧ್ವಾನ ಮಾಡಿರೋದು. ಅಧಿಕಾರಿಗಳ ಈ ಕೆಲಸಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಕೆಆರ್ ರಸ್ತೆಯ ಸತ್ಯ ದರ್ಶನ ನೋಡಿ. ಇದು ವೈಟ್ ಟಾಪಿಂಗ್ ರೋಡ್. ಈ ಪಕ್ಕದಲ್ಲಿ ಕಾಮಗಾರಿ ಅಂತ ಹೇಳಿ ರಸ್ತೆನ ಅಗದಿರೋದು. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬರೋಣ.
ಮಾನ್ಯ ಮುಖ್ಯಮಂತ್ರಿಗಳು, ಡಿಸಿಎಂ ಅವರು ಈ ಒಂದು ಸ್ಟೋರಿ ನೋಡ್ಲೇಬೇಕು. ನೀವು ಗುಂಡಿ ಮುಚ್ಚೆ ಅಂತ ಡೆಡ್ ಲೈನ್ ಕೊಟ್ಟಿರ್ತಾರ, ಬಟ್ ಸರಿಯಾಗಿರುವ ರಸ್ತೆನ ಕೆಇಆರ್ಸಿ ಹಾಳು ಮಾಡಿದೆ ಕಾಮಗಾರಿ ಹೆಸರಿನಲ್ಲಿ. ನೋಡಿ, ಇದು white topping road, KR circle ರಸ್ತೆಯಲ್ಲಿ ವೈಟ್ ಟಾಪಿಂಗ್ ರೋಡ್. ಈ ಒಂದು ಭಾಗಕ್ಕೆ ಫ್ರೀಡಂ ಪಾರ್ಕ್, ಮೆಜೆಸ್ಟಿಕ್ ಹೋಗುತ್ತೆ. ಎಲ್ಲವೂ ಹಾಳು ಮಾಡಿಟ್ಟಿದ್ದಾರೆ. ಒಂದು ಕಡೆ ಕಾಮಗಾರಿ ಹೆಸರಿನಲ್ಲಿ ಎಲ್ಲವೂ ಹಾಳು ಮಾಡಿಟ್ಟಿದ್ದಾರೆ. ಅರ್ಧ ಅರ್ಧ ವೈಟ್ ಟಾಪಿಂಗ್ ರೋಡನ್ನೇ ಅಗೆದು ಹಾಕಿದ್ದಾರೆ. ಈಗ ಪೈಪ್ ಲೈನ್ ಅನ್ನ ಅಳವಡಿಕೆ ಮಾಡ್ತಿದ್ದಾರೆ. ನೋಡಿ, ಎಲ್ಲ ವೈಟ್ ಟಾಪಿಂಗ್. ಯಾಕಂದ್ರೆ ಇದು ವೈಟ್ ಟಾಪಿಂಗ್ ಯಾಕೆ ಹಾಕ್ತಾರೆ ಅಂದ್ರೆ ಗುಂಡಿಗಳ ಬೀಳಬಾರ್ದು, ಭದ್ರವಾಗಿರುತ್ತೆ, ಯಾವುದಕ್ಕೂ ಜಗ್ಗಲ್ಲ. ಹೀಗಾಗಿ ರಸ್ತೆ ಸುರಕ್ಷಿತವಾಗಿರುತ್ತಂತ ಒಂದ್ ಕಡೆ ವೈಟ್ ಟಾಪಿಂಗ್ ಕೋಟಿಗಟ್ಟಲೆ ಖರ್ಚು ಮಾಡಿ ಜಿಬಿಎ ಹಾಕಿತ್ತು. ಬಟ್ ಇದೀಗ ಕೆಇಆರ್ಸಿ ಎಲ್ಲವೂ ತೋಡಿ ಹಾಕಿದ್ದಾರೆ, ಎಲ್ಲವೂ ಅಗೆದು ಹಾಕಿದ್ದಾರೆ. ನೋಡಿ, ಅರ್ಧ ರಸ್ತೆಯನ್ನ ಈಗ ತೋಡಿ ಹಾಕಿದ್ದಾರೆ, ವೈಟ್ ಟಾಪಿಂಗ್ ಎಲ್ಲ ಹಾಳು ಮಾಡಿದ್ದಾರೆ. ಪಕ್ಕದಲ್ಲಿ ವಿಕಾಸಸೌಧ ಇದೆ, ವಿಧಾನಸೌಧ ಇದೆ, ಕೆಆರ್ ಸರ್ಕಲ್ ಈ ಒಂದು ಭಾಗಕ್ಕೆ ಮೆಜೆಸ್ಟಿಕ್ ವಾಹನಗಳು ತುಂಬಾ ಸಂಚಾರ ಆಗುತ್ತೆ. ನೋಡಿ, ಈಗ ಬ್ಯಾರಿಕೇಡ್ ಹಾಕಿ ಇಟ್ಟಿದ್ದಾರೆ. ಆದ್ರೆ ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ, ಅಂದ್ರೆ ಕಾಮಗಾರಿ ಹೆಸರಿನಲ್ಲಿ ವೈಟ್ ಟ್ಯಾಪಿಂಗ್ ಅನ್ನ ಅಗದು ಅಗೆದು ಹಾಕಿದ್ದಾರೆ. ಕೋಟಿಗಟ್ಟಲೆ ಹಣವನ್ನ ಲಾಸ್ ಮಾಡಿದ್ದಾರೆ. ಒಂದ್ ಕಡೆ ಗುಂಡಿ ಮುಚ್ಚಕ್ಕೆ ನೀವು ಡೆಡ್ ಲೈನ್ ಕೊಟ್ಟಿರ್ತೀರ, ಬಟ್ ಸರಿಯಾಗಿರುವ ರಸ್ತೆಯನ್ನ ಹಾಳು ಮಾಡಿದ್ದಾರೆ. ನೋಡಿ, ಅರ್ಧವೇ ಒಂದ್ ಕಡೆ ವೈಟ್ ಟಾಪಿಂಗ್ ರೋಡ್ ಅನ್ನ ಒಂದ್ ಕಡೆ ಅಗದು ಹಾಕಿದ್ದಾರೆ, ಒಂದ್ ಕಡೆ ಪೈಪ್ ಲೈನ್ ಹಾಕ್ತಿದ್ದಾರೆ, ಕಾಮಗಾರಿ ಹೆಸರಿನಲ್ಲಿ ಒಂದ್ ಕಡೆ ತೋಡಿ ಹಾಕಿದ್ದಾರೆ, ಎಲ್ಲವೂ ಹಾಳು ಮಾಡಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳ ಸಮನ್ವಯ ಕೊರತೆ ಇದೆ ಎಂಬುದು ಗೊತ್ತಾಗುತ್ತೆ. ಯಾಕಂದ್ರೆ ಸಮನ್ವಯ ಕೊರತೆ ಇದ್ರೆ ಇದ್ಯಾವುದೂ ಆಗಲ್ಲ. ನೋಡಿ, ಇದು ಕೆಇಆರ್ಸಿ ಇದು ಈ ಒಂದು ಕಾಮಗಾರಿ ಮಾಡ್ತಿದ್ರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಈ ಒಂದು ಕಾಮಗಾರಿ ಮಾಡ್ತಿದೆ. ಬಟ್ ಸರಿಯಾಗಿರುವ ರಸ್ತೆಯನ್ನ ಅಗದು ಹಾಕಿದ್ದಾರೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಒಂದ್ ಕಡೆ ವೈಟ್ ಟಾಪಿಂಗ್ ಹಾಕಿದ್ದಾರೆ, ಅದು ಸಹ ಹಾಳು ಮಾಡಿದ್ದಾರೆ. ಏನ್ ಹೇಳ್ತಾರೆ ನಿಮ್ಮ ಅಧಿಕಾರಿಗಳಿಗೆ? ಇದೇನಾ ಬ್ರ್ಯಾಂಡ್ ಬೆಂಗಳೂರು ಎಂಬುದು ಒಂದ್ ಕಡೆ ವಾಹನ ಸವಾರರು ಪ್ರಶ್ನೆ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ವಿರಾಮದ ನಂತರ ಮತ್ತೆ ಸ್ವಾಗತ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಚೆನ್ನಾಗಿರೋ ರಸ್ತೆನೇ ಅಗದು ಗುಂಡಿ ಮಾಡಿ ಕಾಮಗಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಲೆಕ್ಕ ಅಂತ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಒಂದ್ ಕಡೆ ಗುಂಡಿಗಳಲ್ಲಿ ಮುಳುಗೋಗಿದೆ ಬೆಂಗಳೂರು, ಮತ್ತೊಂದ್ ಕಡೆ ಚೆನ್ನಾಗಿರೋ ರಸ್ತೆಯಲ್ಲೇ ಗುಂಡಿ ಮಾಡೋದು. ರಿಪಬ್ಲಿಕ್ ಕನ್ನಡದಲ್ಲಿ ಬೆಂಗಳೂರು ರಸ್ತೆಗಳ ಅಸಲಿ ಕಹಾನಿ. ಚೆನ್ನಾಗಿದ್ದ ರಸ್ತೆನ ಕಿತ್ತು ಅಧಿಕಾರಿಗಳು ಅಧ್ವಾನಗೆಡಿಸಿದ್ದಾರೆ. ಕಾಮಗಾರಿ ಹೆಸರಲ್ಲಿ ವೈಟ್ ಟಾಪಿಂಗ್ ರಸ್ತೆನೇ ಹಾಳು ಮಾಡಿರೋದು, ಅಧ್ವಾನ ಮಾಡಿರೋದು. ಕೆಆರ್ ಸರ್ಕಲ್ನ ರಸ್ತೆ ಅಗದು ಈ ರೀತಿ ಅಧ್ವಾನ ಮಾಡಿರೋದು. ಅಧಿಕಾರಿಗಳ ಈ ಕೆಲಸಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಕೆಆರ್ ರಸ್ತೆಯ ಸತ್ಯ ದರ್ಶನ ನೋಡಿ. ಇದು ವೈಟ್ ಟಾಪಿಂಗ್ ರೋಡ್. ಈ ಪಕ್ಕದಲ್ಲಿ ಕಾಮಗಾರಿ ಅಂತ ಹೇಳಿ ರಸ್ತೆನ ಅಗದಿರೋದು. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಬರೋಣ.
ಮಾನ್ಯ ಮುಖ್ಯಮಂತ್ರಿಗಳು, ಡಿಸಿಎಂ ಅವರು ಈ ಒಂದು ಸ್ಟೋರಿ ನೋಡಲೇಬೇಕು. ನೀವು ಗುಂಡಿ ಮುಚ್ಚೆ ಅಂತ ಡೆಡ್ಲೈನ್ ಕೊಟ್ಟಿರ್ತಾರ, ಬಟ್ ಸರಿಯಾಗಿರೋ ರಸ್ತೆನ KERC ಹಾಳು ಮಾಡಿದೆ ಕಾಮಗಾರಿ ಹೆಸರಿನಲ್ಲಿ. ನೋಡಿ, ಇದು white topping road, KR circle ರಸ್ತೆಯಲ್ಲಿ ವೈಟ್ ಟಾಪಿಂಗ್ ರೋಡ್. ಈ ಒಂದು ಭಾಗಕ್ಕೆ ಫ್ರೀಡಂ ಪಾರ್ಕ್, ಮೆಜೆಸ್ಟಿಕ್ ಹೋಗುತ್ತೆ. ಎಲ್ಲವೂ ಹಾಳು ಮಾಡಿಟ್ಟಿದ್ದಾರೆ. ಒಂದು ಕಡೆ ಕಾಮಗಾರಿ ಹೆಸರಿನಲ್ಲಿ ಎಲ್ಲವೂ ಹಾಳು ಮಾಡಿಟ್ಟಿದ್ದಾರೆ. ಅರ್ಧ ಅರ್ಧ ವೈಟ್ ಟಾಪಿಂಗ್ ರೋಡನ್ನೇ ಅಗೆದು ಹಾಕಿದ್ದಾರೆ. ಈಗ ಪೈಪ್ ಲೈನ್ ಅನ್ನ ಅಳವಡಿಕೆ ಮಾಡ್ತಿದ್ದಾರೆ. ನೋಡಿ, ಎಲ್ಲ ವೈಟ್ ಟಾಪಿಂಗ್. ಯಾಕಂದ್ರೆ ಇದು ವೈಟ್ ಟಾಪಿಂಗ್ ಯಾಕೆ ಹಾಕ್ತಾರೆ ಅಂದ್ರೆ ಗುಂಡಿಗಳ ಬೀಳಬಾರ್ದು, ಭದ್ರವಾಗಿರುತ್ತೆ, ಯಾವುದಕ್ಕೂ ಜಗ್ಗಲ್ಲ. ಹೀಗಾಗಿ ರಸ್ತೆ ಸುರಕ್ಷಿತವಾಗಿರ್ತಂತ ಒಂದ್ ಕಡೆ ವೈಟ್ ಟಾಪಿಂಗ್ ಕೋಟಿಗಟ್ಟಲೆ ಖರ್ಚು ಮಾಡಿ GBA ಹಾಕಿತ್ತು. ಬಟ್ ಇದೀಗ KERC ಎಲ್ಲವೂ ತೋಡಿ ಹಾಕಿದ್ದಾರೆ, ಎಲ್ಲವೂ ಅಗೆದು ಹಾಕಿದ್ದಾರೆ. ನೋಡಿ, ಅರ್ಧ ರಸ್ತೆಯನ್ನ ಈಗ ತೋಡಿ ಹಾಕಿದ್ದಾರೆ, ವೈಟ್ ಟಾಪಿಂಗ್ ಎಲ್ಲ ಹಾಳು ಮಾಡಿದ್ದಾರೆ. ಪಕ್ಕದಲ್ಲಿ ವಿಕಾಸಸೌಧ ಇದೆ, ವಿಧಾನಸೌಧ ಇದೆ, KR circle ಈ ಒಂದು ಭಾಗಕ್ಕೆ ಮೆಜೆಸ್ಟಿಕ್ ವಾಹನಗಳು ತುಂಬಾ ಸಂಚಾರ ಆಗುತ್ತೆ. ನೋಡಿ, ಈಗ ಬ್ಯಾರಿಕೇಡ್ ಹಾಕಿ ಇಟ್ಟಿದ್ದಾರೆ. ಆದ್ರೆ ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ, ಅಂದ್ರೆ ಕಾಮಗಾರಿ ಹೆಸರಿನಲ್ಲಿ ವೈಟ್ ಟ್ಯಾಪಿಂಗ್ ಅನ್ನ ಅಗದು ಅಗೆದು ಹಾಕಿದ್ದಾರೆ. ಕೋಟಿಗಟ್ಟಲೆ ಹಣವನ್ನ ಲಾಸ್ ಮಾಡಿದ್ದಾರೆ. ಒಂದ್ ಕಡೆ ಗುಂಡಿ ಮುಚ್ಚಕ್ಕೆ ನೀವು ಡೆಡ್ ಲೈನ್ ಕೊಟ್ಟಿರ್ತೀರ, ಬಟ್ ಸರಿಯಾಗಿರುವ ರಸ್ತೆಯನ್ನ ಹಾಳು ಮಾಡಿದ್ದಾರೆ. ನೋಡಿ, ಅರ್ಧವೇ ಒಂದ್ ಕಡೆ ವೈಟ್ ಟ್ಯಾಪಿಂಗ್ ರೋಡ್ ಅನ್ನ ಒಂದ್ ಕಡೆ ಅಗದು ಹಾಕಿದ್ದಾರೆ, ಒಂದ್ ಕಡೆ ಪೈಪ್ ಲೈನ್ ಹಾಕ್ತಿದ್ದಾರೆ, ಕಾಮಗಾರಿ ಹೆಸರಿನಲ್ಲಿ ಒಂದ್ ಕಡೆ ತೋಡಿ ಹಾಕಿದ್ದಾರೆ, ಎಲ್ಲವೂ ಹಾಳು ಮಾಡಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳ ಸಮನ್ವಯ ಕೊರತೆ ಇದೆ ಎಂಬುದು ಗೊತ್ತಾಗುತ್ತೆ. ಯಾಕಂದ್ರೆ ಸಮನ್ವಯ ಕೊರತೆ ಇದ್ರೆ ಇದ್ಯಾವುದೂ ಆಗಲ್ಲ. ನೋಡಿ, ಇದು KERC ಇದು ಈ ಒಂದು ಕಾಮಗಾರಿ ಮಾಡ್ತಿದ್ರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಈ ಒಂದು ಕಾಮಗಾರಿ ಮಾಡ್ತಿದೆ. ಬಟ್ ಸರಿಯಾಗಿರುವ ರಸ್ತೆಯನ್ನ ಅಗದು ಹಾಕಿದ್ದಾರೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಒಂದ್ ಕಡೆ ವೈಟ್ ಟಾಪಿಂಗ್ ಹಾಕಿರ್ತಾರೆ, ಅದು ಸಹ ಹಾಳು ಮಾಡಿದ್ದಾರೆ. ಏನ್ ಹೇಳ್ತಾರೆ ನಿಮ್ಮ ಅಧಿಕಾರಿಗಳಿಗೆ? ಇದೇನಾ ಬ್ರ್ಯಾಂಡ್ ಬೆಂಗಳೂರು ಎಂಬುದು ಒಂದ್ ಕಡೆ ವಾಹನ ಸವಾರರು ಪ್ರಶ್ನೆ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.